ಎಲ್ಲರಿಗೂ ನಮಸ್ಕಾರ. ಕಳೆದ ಸಂಡೆಯಿಂದ ನಾವೇನ ಕಾರ್ಟೂನ್ ವಿಡಿಯೋಸ್ ಮಾಡ್ತೇವಲ್ರಿ, ಅದ್ರದ್ದು ಸಾಫ್ಟ್ವೇರ್ ಬಂದಾಗ್ಬಿಟ್ಟಿತ್ತು. ಹಾಗಾಗಿ ನಮಗೆ ವಿಡಿಯೋಸ್ ಮಾಡಿ ಹಾಕಕ್ಕಾಗಿಲ್ಲ. ಒಂದು ಮೂರು ದಿನದಿಂದ ಹಳೆ ವಿಡಿಯೋನ ಹಾಕಿದ್ದೆ, ದಯವಿಟ್ಟು ಕ್ಷಮಿಸ್ರಿ. ಇವತ್ತು ಬೆಳಗ್ಗೆಯಿಂದ ಚಾಲು ಆಗೈತೆ ಅದು ಸಾಫ್ಟ್ವೇರ್. ಆದ್ರೆ ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಆಗಕ್ಕೆ ಇನ್ನೂ ಟೈಮ್ ತಗೊಳಕತ್ತೈತ್ರಿ ಅದು. ಇವತ್ತಿಂದ ನಾನು ಹೊಸ ವಿಡಿಯೋನ ಮಾಡಿ ಹಾಕ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಬೆಂಬಲ ಇದೇ ತರ ಇರ್ತೈತೆ ಅಂತ ನಾನು ನಂಬೇನಿ. ಧನ್ಯವಾದಗಳು.
ಲೇ ನಡ್ರಲೇ ಹೋಗುನ ಪೊಲೀಸ್ ಸ್ಟೇಷನ್ಗೆ, ಮತ್ತೆ ಪೊಲೀಸರಿಗೆ ಹೇಳುನ ಕಳ್ಳನ್ ಬಗ್ಗೆ.
ಹೌದೌದು, ಹೋಗು ನಡ್ರಿ ಮತ್ತೆ.
ಹೌದ್ಲೇಪ್ಪ, ಇಲ್ಲ ಅಂದ್ರ ಕಳ್ಳ ತಪ್ಪಿಸ್ಕೊಂಡ ಹೋಗ್ಕನ್ಲೇ ಅವ.
ಹೌದೌದು, ನೀವು ಹೇಳೋದು ಕರೆಕ್ಟ್ ಐತಿ. ಯಾಕಂದ್ರೆ ಮೊದ್ಲ ಟೈಮ್ ಇಲ್ಲ, ಹೋಗಿ ಹೇಳೋಣಂತೆ.
ಬರ್ರಿ ಮತ್ತೆ ಬಡಾನ ಹೋಗುನ.
ಹೋ ಅಬ್ಬಾ, ಮಸ್ತ್ ಸಂಪು ನಿದ್ದೆ ಆತ್ ನೋಡು. ಬಿಸಿಲಾಗ ಅಡ್ಡಾಡ್ ಬಂದಿದ್ದಕ್ಕೆ ತಲಿ ಹಂಚ್ ಕಾದಂಗೆ ಕಾದಿತ್ ನಡಿ. ಅವು ರೀಲ್ಸ್ನ್ಯಾಗ ಅದು ತೋರ್ಸಾಕತ್ತಾರಲ್ಲ, ಅವು ಬಿಸಿಲಿಗೆ ಕಾದಿದ್ದಕ್ಕೆ ಅಲ್ಲಿ ಆಮ್ಲೆಟ್ ಮಾಡ್ಕೊಂತೀನಿ, ಪಾಪಡ್ ಕರ್ಕೊಂಡಿ. ಹ್ಞೂ, ಹಂಗಾಗಿತ್ತು ನೋಡಿ ನನ್ನ ತಲಿನೂ. ನನ್ನ ತಲೆ ಮ್ಯಾಗನು ಒಂದು ತತ್ತಿ ಹಾಕ್ಬಿಟ್ಟಿದ್ರೆ ಬರಬ್ಬರಿ ಮಸ್ತ್ ಒಂದು ಆಮ್ಲೆಟ್ ಹಾಕ್ಬಿಟ್ಟಿರ್ತಿತ್ತು. ಎಲ್ಲ ಅದ ಭಾಳ ಸಾಮಾನು. ನನಗೆ ಮಕ್ಕೊಂಡಿದ್ನಿಲ್ಲ, ನನಗೇನು ಕನಸು ಬಿದ್ದಿತ್ತ ಏನ ಏನ ಕರೆ ಕರ್ನ ಎಚ್ಚರಾಗಿತ್ತ ಗೊತ್ತಿಲ್ಲ. ಒಟ್ಟು ಅವು ಹುಡುಗರು ನಾಲ್ಕು ಹುಡುಗರು ಇಲ್ಲಿ ಬಂದಂಗಾಗಿತ್ತು, ಬಂದು ಮಾತು ಕಟ್ಕೊಂತ ನಿಂತಂಗಾಗಿತ್ತು. ಏನ ಕರೆ ಕರ್ನ ಕೇಳಿಸ್ತೋ ಏನ ಕರೆ ಕರ್ನ ಏನು ಕನಸು ಬಿದ್ದಿತ್ತೋ ಅದು ಗೊತ್ತಾಗ್ಲಿಲ್ಲ ನನಗೆ. ಕನಸ ಇರ್ಬೋದು, ಯಾಕಂದ್ರೆ ಹುಡುಗರು ಬಂದಿದ್ರ ಪಸಂದ ಗೊತ್ತಾಕಿತ್ತು. ಅವು ಗದ್ಲ ಹಾಕೋದಕ್ಕೆ ಎಚ್ಚರಾಗೇ ಬಿಡ್ತಿತ್ತು ನನಗೆ. ಅದು ಬೇರೆ ಇಲ್ಲಿ ತನ ಯಾಕೆ ಬರ್ತಾವ ಅವು? ಹೆದರು ಓಡ್ಯಾವು, ಬೈದ್ ಕಳ್ಸಿನಿ, ಹೆದರು ಓಡ್ಯಾವು. ಬೈಕ್ ತಗೊಂಡ ಹೋಗಿ ಬರ್ಲೇನು ಊರಾಗ? ಯಾಕಂದ್ರ ಇಲ್ಲಿಂದ ಅಲ್ಲಿ ತನ ಹೋಗಾಕ ಜಗ್ಗಿ ದೂರ ಆಕತಿ. ಆ ಮೊದ್ಲ ಕೈ ಕಾಲು ನೋಸಾಕತ್ ಬಿಡ್ತಾವ. ಬ್ಯಾಡ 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 ಬ್ಯಾಡ, ಯಾಕಂದ್ರ ಬೈಕ್ ಈಗ ಕಳವಾಗಿದ್ ಗೊತ್ತಾಗಿರ್ತೈತಿ, ಊರಾಗ ಹುಡುಕ್ತಿರ್ತಾರ ಅವ್ರು. ಈಗ ನಾ ಹೊಡ್ಕೊಂಡು ಹೊಂಟೇನಂದ್ರ ಪಟಕ್ಕನ ಹಿಡ್ಕೊಂಡ ಬಿಡ್ತಾರ ಈಗ ಅವ್ರು. ಬ್ಯಾಡ ಬ್ಯಾಡ, ಮೊದಲು ಇದ್ರದ್ದೆಲ್ಲ ಕಲರ್ ಚೇಂಜ್ ಮಾಡಿಸಿ, ಇದ್ರದ್ದೆಲ್ಲ ಪಾರ್ಟ್ ಚೇಂಜ್ ಮಾಡಿಸಿ ಆಮೇಲೆ ಹೊಡ್ಕೊಂಡು ಅಡ್ಡಾಡ್ತೀನಿ. ಈ ಸ್ಕೂಟರ್ನ ನನ್ನ ಹೆಂಡತಿಗೆ ಗಿಫ್ಟ್ ಕೊಟ್ಬಿಡ್ತೇನೆ, ಬರ್ತ್ಡೇ ಗಿಫ್ಟ್. ಅಂದ್ರೆ ನನ್ನ ಹೆಂಡತಿ ಜಗ್ಗಿ ಖುಷಿ ಹಾಕಳ ನನ್ನ ಮ್ಯಾಗ. ಹಾಂ, ನನ್ನ ಗಂಡ ಬರ್ತ್ಡೇಗೆ ಸ್ಕೂಟರ್ ಕೊಡ್ಸ್ಯಾನ ಅಂತೇಳಿ ಜಗ್ಗಿ ಖುಷಿ ಹಾಕಳ ನನ್ನ ಮ್ಯಾಗ. ಇವತ್ತಿಂದು ಪ್ಲ್ಯಾನ್ ಹಾಕೋಬೇಕಪ್ಪ ರಾತ್ರಿದು. ಹೊಟ್ಟೆ ಬೇರೆ ಹಸ್ತತಿ, ಏನಾರ ತಿಂದು ಬರ್ಬೇಕು. ಮಾಡ ಒಂದು ಹಾಕೈತಿ, ಮಳಿ ಬರ್ತತೆ ಏನು ಮಾಡ್ತತೆ ನೋಡುನ್ ತಡಿ. ಏನಾರ ತಿಂದು ಬರ್ತೇನೆ, ತಿಂದು ಬಂದು ಪ್ಲ್ಯಾನ್ ಮಾಡ್ತೇನೆ ಅಂದ್ರೆ ತಲೆ ಓಡ್ತತಿ. ಇವತ್ತು ಮಸ್ತ್ ಏನಾರ ಬ್ಯಾರೇನ ಮಾಡೋಣ, ಏನಾರ ಮಸ್ತ್ ದೊಡ್ಡ ಮಾಲ ಹಿಡೀನ.
ಸರ್, ಲೇ ಏನ್ ಲೇ ಪೊಲೀಸರು ಕಾಣವಲ್ರಲ್ಲ, ಎಲ್ಲೋಗ್ಯಾರ?
ಅಲ್ಲಿ ಒಳಗೆ ನೋಡ್ಲಿ.
ನಾ ನೋಡ್ತೇನೆ ತಡಿ. ಇಲ್ಲಿ ಲೇ, ಇಲ್ಲಿ ಯಾರಿಲ್ಲ, ಎಲ್ಲೋಗಿದಾರ್ಲೇ?
ಎಲ್ಲೋಗ್ಯಾರನ್ಲೇ? ಚಾಗಿ ಕುಡಿಯಕ್ ಹೋಗಿರ್ಬೇಕ್ಲೇ ಅವ್ರೆ.
ಅಲ್ಲ, ಹಿಂಗ್ ಪೊಲೀಸ್ ಸ್ಟೇಷನ್ ಹಿಂಗ್ ಖಾಲಿ ಬಿಟ್ಟು ಕೊಟ್ಟು ಹೋದ್ರೆ ಹೆಂಗ?
ಅದಂತೆ ನಾನು ಅಲ್ಲೇ ಹಿಂಗೆ ಪೊಲೀಸರ ಮತ್ತೆ ಹಿಂಗೆ ಪೊಲೀಸ್ ಸ್ಟೇಷನ್ ಖಾಲಿ ಬಿಟ್ಕೊಟ್ಟು ಹೋದ್ರ ಯಾರ ಬಂದು ಕಳು ಮಾಡೋದಿಲ್ಲ ಏನಾರ ಸಾಮಾನು?
ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಬಂದು ಯಾರು ಕಳು ಮಾಡ್ತಿದ್ದಾರನೆ?
ಏ ಹೇಳಕ್ ಬರಂಗಿಲ್ಲಪ್ಪ, ಅದಕ್ಕೆ ಹೇಳಿದೆ. ಅದು ಕರೆ ಬಿಡು, ಕಳ್ಳರ್ಗೇನು ಪೊಲೀಸ್ ಸ್ಟೇಷನ್ ಏನ ಪೊಲೀಸ್ ಸ್ಟೇಷನ್ ಆದ್ರೇನೆ, ಊರಾದ್ರೇನ, ಮಂದಿ ಆದ್ರೇನ, ಮನುಷ್ಯರಾದ್ರೇನ, ಮನಿ ಆದ್ರೇನ, ಗುಡಿ ಆದ್ರೇನ, ಹೋದಿಲ್ಲ.
ಹೌದ್ ಬಿಡ್ಲೆ, ನೀ ಅನ್ನಕತ್ತಿದ್ ಕರೆ ಐತಿ. ಮತ್ತೆ ಹೊರಗೆ ಹೋಗಿ ನಿಂದ್ರು ನಡಿ. ಮತ್ತೆ ಏನಾರ ಸಾಮಾನ ಯಾರಾರ ತಗೊಂಡ್ ಹೋಗಿರ್ಬೇಕು, ನಮ್ಮ ಬರ್ಬೇಕು, ಎದಕ್ ಬೇಕು, ಹೌದಿಲ್ಲ? ಅಲ್ಲಿ ಹೊರಗೆ ಹೋಗಿ ಬಾಗಿಲ ಕಡೆ ನಿಂದ್ರುನಂತೆ.
ಹೌದೌದು, ಹೊರಗ ನಿಂದ್ರು ನಡ್ರಿ. ಅವರೆಲ್ಲರ ಚಾಗಿ ಕುಡಿಯಾಕರ ಊಟ ಮಾಡಾಕರ ಹೋಗಿರ್ಬೋದು.
ನೋಡ್ರಿ ಮತ್ತೆ ಅಲ್ಲೇ ನಿಂದ್ರುನ.
ಹ್ಮ್.
ಏ ಏನ ಪಿಂಕಿ, ಏನ್ ಹೇಳಕತ್ತಿ ನೀನು? ಕರೆನ ಹೇಳಕತ್ತೇನ್ ಸೋನಿ, ನಾನು ಸ್ವಲ್ಪ ನಂಬಕ್ ಕಲ್ಕೋ. ನಮ್ ನಾನು ನಂಬಿದ್ದಿಲ್ಲ. ಹಾ, ನಮ್ಮ ಅಪ್ಪಾಜಿ ಬಂದ್ಮ್ಯಾಗ ಗೊತ್ತಾತ್ ನನಗ, ಊರಾಗ ದೆವ್ವ ಅಡ್ಡಾಡಕತ್ತಂತೆ. ಅವ್ವಾ, ದೆವ್ವ ಅಡ್ಡಾಡಕತ್ತಂದ್ರ ಹೆಂಗ? ಮತ್ತೆ ಹೆಂಗ್ ಮಾಡುದು? ಸಾಲಿಗೆ ಹೆಂಗ್ ಹೋಗೋ ನಿನ್ನ? ಅದು ದೆವ್ವ ಹಗಲಿ ಹೊತ್ತಿರಂಗಿಲ್ಲ, ರಾತ್ರಿ ಅಷ್ಟ ಕಾಣ್ತತಂತೆ. ಯಾರಿಗ್ ಗೊತ್ತಾ? ಹಗಲಿನೂ ಕಾಣಕತ್ರ ಏನ್ ಮಾಡ್ತಿ? ಬೆನ್ನ ಹತ್ತಿದ್ರೆ ಏನ್ ಮಾಡ್ತಿ? ಹೌದ್ ಬಿಡು, ನೀ ಹೇಳೋದು ಒಂದ್ ರೀತಿ ಕರೆ ಐತಿ. ಹೂನ, ಸಾಲಿ ಹೋಗೋದ ವಜ್ಜಾತಲ್ಲ ಇದು. ಹೌದೌದು, ನಮ್ಮ ಅಪ್ಪಾಜಿನ ಇನ್ನೊಮ್ಮೆ ಕೇಳ್ತೇನೆ ತಗೋ, ಅದೇ ಹಗಲಿನೂ ಅಟ್ಟ ಅಡ್ಡಾಡ್ತತನ ಅಂತ ಕೇಳ್ತೇನೆ. ಹ್ಮ್ ಹ್ಮ್ ಕೇಳಿ. ಹ್ಮ್ ಹ್ಮ್ ಆತ್ ತಗೋ. ಚಿನ್ನಿ ಮತ್ತೆ ಗೌರಿ, ಚಿನ್ನಿ ಮತ್ತೆ ಗೌರಿ ಹೊರಗ್ ಬರಕ ಹೆದರಕತ್ತಾರ ಅವ್ರು, ಹಂಗಾಗಿ ಮನ್ಯಾಗ ಅದಾರ. ನಾನು ಸ್ವಲ್ಪ ಅಂಗಡಿ ಹೋಗಿ ಸಾಮಾನ್ ತರೋದಿತ್ತ, ಅದಕ್ಕ ಬಂದಿದ್ದೆ ಹೊರಗೆ. ನೀ ಬೆಟ್ಟಿ ಅದಲ್ಲ, ಅದಕ್ಕೆ ಹೇಳಿದೆ ನಿನಗೆ. ಹೌದನ ಪಿಂಕಿ? ಏ ಹೇಳಿ ಬಾಳ ಚಲೋ ಮಾಡಿದಿ ಪಿಂಕಿ. ಮಳಿ ಒಂದ್ ಬರಕತ್ತಿತ್ತ, ಅದಕ್ಕ ಛತ್ರಿ ತಗೊಂಡ್ ಬಂದಿದ್ದೆ ನಾನು. ಯಾಕ ಅಂಗಡಿ ಹೊಂಟಿದ್ದೆ ನೀನು? ಹ್ಮ್, ಅಂಗಡಿ ಹೊಂಟಿದ್ದೆ. ಬಾರ ಪಿಂಕಿ, ಇಬ್ರು ಹೋಗಿ ಅಂಗಡಿ ಹೋಗೋಣಂತೆ. ನನಗೊಬ್ಬಾಕಿಗೆ ಹೆದ್ರಿಕ್ ಬರಕತ್ತೈತಿ. ಮೊದ್ಲ ದೆವ್ವ ಐತಿ, ದೆವ್ವ ಅಡ್ಡಾಡಕತ್ತೈತಿ ಅನ್ನಕತ್ತಾರ. ನನಗ ಒಬ್ಬಾಕಿಗೆ ಅಡ್ಡಾಡಕ್ ಹೆದ್ರಿಕ್ ಬರಕತ್ತೈತಿ. ಹೌದನ? ಆತ್ ತಗೋ ನಡಿ, ಮತ್ತೆ ಹೋಗೋಣ ಬಾ ಇಬ್ರು.
ಇವ್ ಎರಡು ಹುಡುಗರು ದೆವ್ವಕ್ಕೆ ಹೆದರ್ಬಿಟ್ಟವನ ದೆವ್ವದ ಸುದ್ದಿ ಕೇಳಿ. ಅಲ್ಲಿ ಇಲ್ಲಿ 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 ಹೊಸ ಛತ್ರಿ ಐತಲ್ಲಿ ಇಲ್ಲಿ, ಚಲೋ ಆತ್, ಹೆಂಗಾರ ತಗೋಬೇಕು ಇದನ್ನ. ಮಳಿ ಬಂದ್ರ ಆ, ಮಳಿಗೆ ಹಿಡ್ಕೊಂಡು ಅಡ್ಡಾಡಕ ಛತ್ರಿನೇ ಇಲ್ದಂಗಾಗಿತ್ತು. ಚಲೋ ಆತ್, ಹೊಸ ಛತ್ರಿನೇ ಐತಿ. ಏನಾರ ಹುಡುಗರಿಗೆ ಯಾಮಾರ್ಸಿ ಛತ್ರಿ ಹೊಡ್ಕೋಬೇಕು ನೋಡಿದನ.
ಏವ ಬಾರ ಪಿಂಕಿ, ನಂಗೆ ಬಾಳ ತನ ನಿಂದ್ರಕ್ ಹೆದ್ರಿಕ್ ಬರತೈತಿ, ನಾ ಮೊದಲು ಮನಿಗೆ ಹೋಗ್ಬೇಕು. ಹೌದಾ? ಹಾ, ನಡಿ ನಡಿ.
ನಿಂದಿರಪ್ಪಿ.
ಏನ್ರಿ ಅಂಕಲ್?
ಇಲ್ಲ, ನೀವೇನ ಮಾತಾಡಕತ್ತಿದ್ರಲ್ಲ ದೆವ್ವ ಭೂತ ಅಂತ ಹೇಳಿ, ಅದಕ್ಕ ಕೇಳಿದೆ. ಏನಾತ ಊರಾಗ?
ಇವ್ರು ಯಾರು? ಇವ್ರ ನೊಮ್ಮೆ ಇಲ್ಲಿ ನೋಡೇ ಇಲ್ಲ ಈ ಊರಾಗ. ಮತ್ ನಮ್ಮನ್ನ ಕೇಳಕತ್ತಾರ ದೆವ್ವ ಐತೆನ ಅಂತೇಳಿ. ಯಾರಾರ ಹೊಸ್ತಾ ಬಂದಾರೇನು ಊರಾಗ?
ಯಾಕವಿ ಸುಮ್ನಾಗ್ಬಿಟ್ರಿ?
ಹೌದ್ರಿ ಅಂಕಲ್, ನನಗೆ ಇದೇ ಈಗ ಹೇಳಿದ್ರಿ ನಮ್ಮ ಫ್ರೆಂಡ್, ಊರಾಗೇನ ದೆವ್ವ ಅಡ್ಡಾಡಕತ್ತೈತಂತ್ರಿ. ಅಂದಂಗ ಅಂಕಲ್, ನೀವು ಇದ ಊರನರೇನ್ರಿ, ಏನೋ ಹೊಸ್ತಾ ಬಂದಿರಿ?
ಹಾ ಅಪ್ಪಿ, ನಾನು ಹೊಸ್ದಾಗ್ ಬಂದಿದ್ನ್ಯಾ, ಅದಕ್ಕ ನನಗೆ ಏನು ಗೊತ್ತಿದ್ದಿದ್ದಿಲ್ಲಲ್ಲ, ಅದಕ್ಕ ನಿಮಗೆ ಕೇಳಿದೆ.
ಹೌದನ್ರಿ? ಆ ಹೌದ್ರಿ, ದೆವ್ವ ಏನ ಅಡ್ಡಾಡಕತ್ತೈತ ಅಂದಾರ್ರಿ, ಅದಕ್ಕ ನಾವು ಮನಿಗೆ ಹೊಂಟಿದ್ದೀರಿ. ಅಂಗಡಿಗೆ ಹೋಗಿ ಪಟಕನ ಮನಿಗೆ ಹೊಂಟಿದ್ದೀರಿ.
ಏನು ಹೌದಾ? ಅಯ್ಯೋ, ನನಗೂ ಹೆದ್ರಿಕ್ ಬರಾಕತ್ತಲ್ಲಪ್ಪಿ.
ನೀವು ಮನಿಗೆ ಹೋಗ್ರಿ, ಅಡ್ಡಾಡಕ್ ಹೋಗ್ಬೇಡ್ರಿ.
ಹೌದಾ? ಹಾ, ಸರಿ ಸರಿ ತಗೋಪಿ.
ಹಾನ್ರಿ.
ಅಯ್ಯೋ, ಅದೇನಪ್ಪಿ ಗಿಡದಾಗ ಏನ ಕಾಣಕತ್ತಲ್ಲ? ಗಿಡದಾಗ ಏನ ಕುಂತೈತ್ ನೋಡ್ರಿ ಇಲ್ಲಿ.
ಏನ್ರಿ? ಎಲ್ಲರಿ ಅಂಕಲ್?
ನನಗೇನು ಕಾಣವಲ್ದು ಪಿಂಕಿ, ನಿನ್ಗೇನಾರ ಕಾಣಕತ್ತೈತನ? ನನಗೂ ಕಾಣವಲ್ದು.
ಅಲ್ಲೇ ಐತ್ ನೋಡ್ರಪ್ಪಿ, ತೆಂಗಿನಕಾಯಿ ಕಡೆ ಕುಂತತ್ ನೋಡು, ಒಂದು ಕರೆಯದ ತೆಂಗಿನಕಾಯಿ ಕಡೆನ ಕುಂತತ್ ನೋಡ್ರಿ.
ತೆಂಗಿನಕಾಯಿ ಕಡೆನಾ? ಏನಿಲ್ಲ, ಬರೀ ತೆಂಗಿನಕಾಯಿ ಅಷ್ಟ ಅದಾವಲ್ಲೇ. ಹೌದು, ನನಗೂ ಬರೀ ತೆಂಗಿನಕಾಯಿ ಅಷ್ಟ ಕಾಣಕತ್ತಾವ ಪಿಂಕಿ, ಮತ್ತೇನು ಕಾಣವಲ್ದು, ದೆವ್ವ ಕಾಣವಲ್ದು, ಏನು ಕಾಣವಲ್ರಿ ಅಂಕಲ್. I, ಹೋಗೇ ಬಿಟ್ರಣ ಅವ್ರೆ ಅಂಕಲ್? ಹೌದ್ ನೋಡು, ಹೋಗ್ಯಾರ. ಹೋಗ್ಲಿ ಬಿಡು, ಅವ್ರ ಏನೇ ನೋಡಿ ಏನೇ ಅಂದಿರ್ಬೇಕಾ, ಹೆದರಿ ಅವರ ಓಡೋಗ್ಯಾರ ನೋಡು. ಹೌದ್ ನೋಡು, ಹೋಗ್ಲಿ ಬಿಡೆ. ಆ, ನಡಿಯ ಹೋಗೋಣ, ಅಂಗಡಿ ಹೋಗೋಣ. ಹಾ, ಬಾ ಬಾ. ಹೈ, ನನ್ ಛತ್ರಿ! ಅಯ್ಯೋ ಸೋನಿ, ಎಲ್ಲೋತ ಛತ್ರಿ? ಇದೇ ಗಿಡ ಇತ್ತಲ್ಲ ಕೈಯಾಗ. ಹೌದು, ಇದೇ ಗಿಡ ಇತ್ತು ಪಿಂಕಿ ಕೈಯಾಗ. ಎಲ್ಲೋ ಹೋತಾನೆ? ಎಲ್ಲೂ ಬಿದ್ದಿಲ್ಲ. ಹೌದು, ಎಲ್ಲೂ ಬಿದ್ದಿಲ್ಲ. ಮತ್ತೆ ಎಲ್ಲೋ ಹೋತ ಛತ್ರಿ? ಹೊಸ ಛತ್ರಿ ಇವತ್ತರ ತಗೊಂಡ್ ಬಂದಿದ್ರು ನಮ್ಮ ಮನೆಗೆ. ಅಲ್ಲ ಸೋನಿ, ಮತ್ತೆ ನಿನ್ ಛತ್ರಿ ಆ ಅಂಕಲ್ ಏನಾರ ತಗೊಂಡ್ ಹೋದ್ರನ? ಹೌದು ನೋಡು ಪಿಂಕಿ, ಅವರ ಒಯ್ದಿರ್ತಾರ ಛತ್ರಿ. ಅಂದ್ರ ಅವ್ರು ಒಟ್ಟ ಈ ಊರಾಗ ಹೊಸ್ತಾ ಬಂದಾರ ಕರೆ, ಅಂದ್ರ ಅವ್ರೇನಾರ ಕಳ್ರನ ಮತ್ತೆ? ಹೌದು, ಕಳ್ಳನವ. ಈಗ ಏನ್ ಮಾಡೋಣ ಪಿಂಕಿ? ಬಾ, ಆ, ಸೂರ್ಯಾರ್ ಹೇಳೋಣ ಬಾ. ಸೂರ್ಯಾರ ಏನಾರ ಒಂದ್ ಬಗೆ ಹರಿಸ್ತಾರ, ಬಾ, ಬಡನ ಬಾ, ಹೋಗುನ್ ಬಾ. ಹಾ.